ಹಮ್ಮಿಕೊಂಡಂತಹ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಪಕ್ಷದ ನಾಯಕರುಗಳಿಗೆ ವಂದಿಸಿಕೊಂಡು, ಸೇರಿದಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮಾಧ್ಯಮದ ಬಂಧುಗಳಿಗೆ ಕೂಡ ವಂದಿಸಿಕೊಂಡು ಈ ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಮಾತಾಡಲಿಕ್ಕೆ ಬಯಸ್ತೇವೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮೂಡ ವಿಷಯವನ್ನ ಮುಂದಿಟ್ಟು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಆದೇಶ ಮಾಡಿದ ಬಗ್ಗೆ ರಾಜ್ಯಪಾಲರು ಹಾಗೂ ಬಿಜೆಪಿ ನಾಯಕರ ವಿರುದ್ಧ ಹಮ್ಮಿಕೊಂಡಂತಹ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದಂಥ ಸರ್ವರಿಗೂ ಕೂಡ ನಾನು ವಂದಿಸಿಕೊಂಡು, ಇದನ್ನ ಕೇಳುವಂತಹ ಸಾರ್ವಜನಿಕ ಬಂಧುಗಳಿಗೂ ಕೂಡ ವಂದಿಸಿಕೊಂಡು ಸತ್ಯಾಸತ್ಯತೆಯನ್ನ ಜನರಿವತ್ತು ತಿಳಿಬೇಕಾಗಿದೆ. ಶುದ್ಧ ಹಸ್ತದ ರಾಜಕಾರಣಿ, ಬಡವರ ಬಂಧು, ಈ ದೇಶ ಕಂಡಂಥ ಅಪ್ರತಿಮ ಮುಖ್ಯಮಂತ್ರಿ, ಇಡೀ ದೇಶವೇ ಮೆಚ್ಚುವಂತಹ ಐತಿಹಾಸಿಕ ಕಾರ್ಯಕ್ರಮಗಳನ್ನ ಬಡ ಜನರಿಗೆ ಕೊಟ್ಟು, ಎಲ್ಲ ಕಾರ್ಯಕ್ರಮಗಳನ್ನ ನುಡಿದಂತೆ ನಡೆದುಕೊಟ್ಟು, ಶುದ್ಧ ಹಸ್ತದ 40 ವರ್ಷಗಳಲ್ಲಿ ನಿರಂತರವಾಗಿ ಇವತ್ತು ಅತ್ಯುತ್ತಮ ರಾಜಕಾರಣಿಯನ್ನು ನಡೆಸಿಕೊಂಡು ಬಂದಂತಹ ಸಿದ್ದರಾಮಯ್ಯನವರ ಇತಿಹಾಸವನ್ನ ನಾವು ನೀವು ಈ ಕರ್ನಾಟಕದ ಜನತೆ ಕೇಳಿದ್ದೇವೆ. ಅಂತ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಜೈಕಾರವನ್ನ ಮೊದಲಾಗಿ ಕೂಗುವ ಮುಖಾಂತರ ಇವತ್ತು ಬಿಜೆಪಿಯವರು ಇಂತಹ ಶುದ್ಧ ಹಸ್ತದ ಮುಖ್ಯಮಂತ್ರಿಗಳನ್ನ ಪ್ರಾಸಿಕ್ಯೂಷನ್ ಆದೇಶವನ್ನ ಮಾಡುವುದರ ಮುಖಾಂತರ ರಾಜ್ಯಪಾಲರನ್ನ ಕೈಗೊಂಬೆಯಾಗಿಟ್ಟುಕೊಂಡು ಅವರ ಒಂದು ಅಧೀನದ ವ್ಯಕ್ತಿಯಾಗಿ ಇವತ್ತು ಇಟ್ಟುಕೊಂಡು ಬಿಜೆಪಿಯ ಏಜೆಂಟ್ ಆಗಿ ಇವತ್ತು ಈ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಆಗಿದ್ದಾರೆ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ರಾಜ್ಯಪಾಲರಿಗೆ ಶೇಮನ್ನ ಮಾಡುವುದರ ಮುಖಾಂತರ ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಬಹುಶಃ ನಾವು ಸತ್ಯತೆಯನ್ನ ತಿಳ್ಕೊಳ್ಬೇಕು. 2001ರಲ್ಲಿ ಸಿದ್ದರಾಮಯ್ಯನವರ ಈ ಒಂದು ಜಾಗದ ಪ್ರಕ್ರಿಯೆ ನಡೆಯುತ್ತದೆ. ತದನಂತರ ಸುಮಾರು ವರ್ಷಗಳ ನಂತರ ಮೈಸೂರು ಮೂಡ ಆ ಒಂದು ಸಂದರ್ಭದಲ್ಲಿ ಕಳೆದುಕೊಂಡಂತಹ ಜಾಗಕ್ಕೆ ಪುನಃ ಕೊಡೋದು ಆ ವ್ಯವಸ್ಥೆ ಇದೆ. ಆ ಒಂದು ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಈ ಫೈಲ್ ಮುಖ್ಯಮಂತ್ರಿಗಳ ಟೇಬಲಿಗೆ ಬರ್ತದೆ. ಮುಖ್ಯಮಂತ್ರಿಗಳು ನೋಡಿ ಇದು ಶುದ್ಧ ಇದ್ದ ಕಾರಣ ಸಹಿ ಹಾಕಿ ಅವರ ಧರ್ಮಪತ್ನಿಯ ಹೆಸರಿಗೆ ಈ ಜಾಗ ಮಂಜೂರಾಗ್ತದೆ. ಇದನ್ನ ಜನರು ತಿಳ್ಕೊಳ್ಬೇಕು, ಇದು ಯಾರ ಸಮಯದಲ್ಲಿ ಈ ಜಾಗ ಮಂಜೂರಾಗಿದೆ. ಬಸವರಾಜ ಬೊಮ್ಮಾಯಿ ಬಿಜೆಪಿಯ ಮುಖ್ಯಮಂತ್ರಿಗಳಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಿ ಅಮ್ಮನವರ ಹೆಸರಲ್ಲಿ ಈ ಜಾಗವನ್ನ ಸರ್ಕಾರ ಅವರಿಗೆ ಮಂಜೂರುಗೊಳ್ತದೆ.
ಈಗಾಗಲೇ ಹೇಳಿದ್ರು, ಕೊಟ್ಟದ್ದಕ್ಕೆ ಈಗಾಗಲೇ ಸರ್ಕಾರ ಈಗ ಎಷ್ಟೋ ನಾವು ನೋಡ್ತಾ ಇದ್ದೇವೆ, KIADB ಅವರು ಜಾಗ ತಗೊಳ್ತಾರೆ, ಜನರಿಗೆ ಹಣ ಸಿಗ್ತದೆ. ಎಷ್ಟೊಂದು ಕಂಪನಿಗಳು ಇವತ್ತು ತಗೊಳ್ಳುವಾಗ ಎಷ್ಟೋ ಜನಸಾಮಾನ್ಯರಿಗೂ, ಸಿದ್ದರಾಮಯ್ಯರ ಧರ್ಮಪತ್ನಿಗೆ ಅಂತೆಲ್ಲ ಎಷ್ಟೋ ಒಂದು ಕಂಪನಿಗಳಾಗ್ಲಿ, KIADB ಅವರು ಇವರೆಲ್ಲ ನಮ್ಮ ಜಾಗಗಳನ್ನ ಇದು ಅಕ್ವಿಸಿಷನ್ ಮಾಡಿದ ನಂತರ ನಮಗೆ ಪರಿಹಾರಗಳು ನಮ್ಮ ಅಕೌಂಟಿಗೆ ಬರ್ತದೆ. ಇದು ಸತ್ಯ. ಇದನ್ನ ತಾವೆಲ್ಲರೂ ಕೂಡ ಇದನ್ನ ಗಮನಿಸಬೇಕು. ಆದ್ರೆ ಈ ಬಿಜೆಪಿ ಅವರು ಇದನ್ನೆಲ್ಲ ಕಾಣದೆ ಈ ನಮ್ಮ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಸಹಿಸದ, ಎಲ್ಲಿ ಇನ್ನು ಇವರು 5 ವರ್ಷ ಅಧಿಕಾರದಲ್ಲಿದ್ರೆ ಎಲ್ಲಿ ಸಂಪೂರ್ಣವಾಗಿ ಬಿಜೆಪಿ ಕರ್ನಾಟಕದಲ್ಲಿ ಮಾಯ ಆಗ್ತದೆ. ಇದು ಸತ್ಯ. ಯಾಕಂತ ಹೇಳಿದ್ರೆ ಇವತ್ತು ಜನರು, ಮಹಿಳೆಯರು, ಬಡವರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ ಪಂಗಡರು ಪ್ರತಿಯೊಬ್ಬರು ಕೂಡ ಸಿದ್ದರಾಮಯ್ಯವರ ಆಡಳಿತವನ್ನ ಮೆಚ್ಚಿದ್ದಾರೆ. ಕಾಂಗ್ರೆಸ್ ಪಕ್ಷದ ಆಡಳಿತವನ್ನ ಇವತ್ತು ಜನತೆ ಮೆಚ್ಚಿದೆ. ಖಂಡಿತವಾಗಿಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರಿಗೆ ಬಡವರ ಆಶೀರ್ವಾದ ಇದೆ. ಖಂಡಿತವಾಗಿ ಕೂಡ ಬಡವರ ಆಶೀರ್ವಾದ ಎಲ್ಲಿ ಇದೆಯೋ ಅಲ್ಲಿ ದೇವರ ಆಶೀರ್ವಾದ ಕೂಡ ಇದ್ದೇ ಇದೆ ಎನ್ನುವುದಕ್ಕೆ ಈ ಸರಿ ಕರ್ನಾಟಕದಲ್ಲಿ ಅಧಿಕಾರ ಬಂದದ್ದು, ಅವರು ಮುಖ್ಯಮಂತ್ರಿ ಆದದ್ದೇ ಸಾಕ್ಷಿ ಎನ್ನುವುದಕ್ಕೆ ನಾವು ಈ ಮಾತನ್ನ ಹೇಳುವ ಮುಖಾಂತರ ಅಂಥ ಪ್ರಾಮಾಣಿಕ ಮುಖ್ಯಮಂತ್ರಿಯ ಮೇಲೆ ಇವತ್ತು ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನ ಈ ಬಿಜೆಪಿಯವರು ಮಾಡಿದ್ದಾರೆ. ನಾವೊಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇವತ್ತು ಪ್ರಾಮಾಣಿಕತೆಗೆ ಬೆಲೆಯನ್ನ ಈ ಬಿಜೆಪಿಯವರು ಕೊಡುವುದಿಲ್ಲ. ಎಲ್ಲಿ ಶುದ್ಧ ಹಸ್ತ ಇದೆ ಅಲ್ಲಿ ಅವರಿಲ್ಲ. ಈಗಾಗಲೇ ನಮ್ಮ ನಾಯಕರುಗಳು ಹೇಳಿದ್ರು, ಇವರಿಗೆ ಬರೀ ಬ್ಯಾಂಡ್ ಬಿಟ್ಟ ಕೆಲಸ ಅಷ್ಟೇ, ಎಲ್ಲಿದೆ ಒಳ್ಳೆ ಕೆಲಸ ಇವರು ಮಾಡುದಿರ. ಇವರಿಗೆ ತಾಕತ್ತಿದ್ರೆ ತಾವು ನೋಡಿದ್ರಿ, ಮೊನ್ನೆ ಇವರಲ್ಲಿ ಉಡುಪಿಯಲ್ಲಿ ಇವರಿದ್ರು ಸುನೀಲ್ ಕುಮಾರ್ ಎನ್ನುವಂತಹ ಒಬ್ರು ಮಂತ್ರಿಯಾಗಿ ಕಂಚಿನ ಪದಕ ಅಂತ ಪರಶುರಾಮನ ಮಾಡುವುದರ ಮುಖಾಂತರ ಪ್ಲಾಸ್ಟಿಕ್ ಅನ್ನ ಮೂರ್ತಿ ಮಾಡಿಕೊಟ್ರಲ್ಲ, ಆಗ ಇವರಿಗೆ ಇಡಿ ಆಗ್ಲಿ ಇವರ ಯಾವ ತನಿಖೆಗಳು ಕೂಡ ಈ ಬಿಜೆಪಿ ಅವರಿಗೆ ಇರಲಿಲ್ಲ.
ಧಿಕ್ಕಾರ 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 ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ. ಇವತ್ತು ತಾವು ನೋಡ್ಬೇಕು, ಬಿಜೆಪಿಯ ಒಬ್ಬೊಬ್ಬ ನಾಯಕರ ವಿಷಯವನ್ನು ಕೂಡ ಅವರ ಇತಿಹಾಸವನ್ನ ತೆಗೆದಾಗ ಇವತ್ತು ಅವರು ಪ್ರತಿಯೊಬ್ಬರು ಕೂಡ ಸಾವಿರ ಸಾವಿರ ಕೋಟಿಯ ಒಡೆಯರಾಗಿ ಈ ಬಿಜೆಪಿ ಅವರಿದ್ದಾರೆ ಈಗ. ಆದ್ರೆ MG Hegde ಅವರು ಹೇಳಿದ್ರು, ಯಾಕೆ ಇವರನ್ನ ಇಡಿ ದಾಳಿ ಮಾಡುದಿಲ್ಲ, ಇದು ಕಾಂಗ್ರೆಸ್ನವರದ್ದು, ಕಾಂಗ್ರೆಸ್ನವರನ್ನು ಮಾತ್ರ ಇವತ್ತು ಇಡಿ ದಾಳಿ ಮಾಡ್ತಾರೆ, ಬಿಜೆಪಿಗೆ ಬಿಡಿ ಅಂತ ಮೇಲಿಂದ ಕೇಂದ್ರ ಸರ್ಕಾರದಿಂದ ಆದೇಶ ಆಗಿದೆ. ಎಲ್ಲಿಯಾದ್ರೂ ಅವರನ್ನು ಹಿಡಿತಾರೆ ಅಂತ ಆಗುವಾಗ ಬಿಜೆಪಿ ಪಕ್ಷಕ್ಕೆ ಸೇರಿದ್ರೆ ಇವರನ್ನ ಬಿಟ್ಟಾಯ್ತು. ಇದು ಇವರ ಒಂದು ದೊಡ್ಡ ಒಂದು ಅಜೆಂಡಾ ಆಗಿದೆ ಇವತ್ತು ಬಿಜೆಪಿಯಲ್ಲಿ. ಖಂಡಿತವಾಗಿ ಕೂಡ ಇವತ್ತು ಜನರಿಗೆ ಗೊತ್ತಾಗ್ತಾ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಖಂಡಿತವಾಗಿ ಕೂಡ ನ್ಯಾಯಕ್ಕೆ ಹೋಗ್ತಾರೆ, ನಾಳೆ ಕೋರ್ಟಿಗೆ ಹೋಗ್ತಾರೆ, ಅವರಿಗೆ ಖಂಡಿತವಾಗಿ ಕೂಡ ಜಯ ಸಿಗ್ತದೆ. ಈ ಕೇಸಲ್ಲಿ ಯಾವುದೇ ಹುರುಳಿಲ್ಲ, ಇದೊಂದು ಇತಿಹಾಸ.
ಖಂಡಿತ ನಾನು ಇವತ್ತು ಇದನ್ನು ಹೇಳ್ತಾ ಇದ್ದೇನೆ, ಈ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಯಾವುದೇ ಒಂದು FIR ಇಲ್ಲದೆ, ಪೊಲೀಸ್ ಇಲಾಖೆಯ ಒಂದು ಆದೇಶ ಇಲ್ಲದೆ ಪ್ರಾಸಿಕ್ಯೂಷನ್ಗೆ ಆದೇಶ ಕೊಟ್ಟಿರೋದು ಇದೊಂದು ಇತಿಹಾಸ ಆಗ್ತದೆ, ಇದೊಂದು ಪಾಠ ಆಗ್ತದೆ. ಇನ್ನು ಈ ರಾಜ್ಯಪಾಲರುಗಳು ಇಂತಹ ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡದ ರೀತಿಯಲ್ಲಿ ಇದಕ್ಕೆ ಖಂಡಿತವಾಗಿ ಕೂಡ ಸಿದ್ದರಾಮಯ್ಯರಿಗೆ ನ್ಯಾಯ ಸಿಗ್ತದೆ, ಇದು ಸತ್ಯ ಎನ್ನುವಂತ ಮಾತುಗಳನ್ನ ಹೇಳಿಕೊಂಡು ಇವತ್ತು ನಾವೆಲ್ಲರೂ ಕೂಡ ಕಾಂಗ್ರೆಸ್ನವರು ಮಾತ್ರ ಹೋರಾಟ ಮಾಡುವುದಲ್ಲ, ಈ ರಾಜ್ಯದ ಪ್ರತಿಯೊಬ್ಬ ಫಲಾನುಭವಿ ಕೂಡ ಯಾರಿವತ್ತು ಪಂಚತಂತ್ರ ಯೋಜನೆಗಳನ್ನ ತೆಗೆದುಕೊಳ್ತಾ ಇದ್ದಾರೋ ಇವತ್ತು ನಿಮಗೂ ಸರ್ಕಾರದ ಮೇಲೆ ಋಣ ಇದೆ. ಇವತ್ತು ಇಷ್ಟೊಂದು ಬಡಪಾಯಿಗಳು ಸರ್ಕಾರದ ಕಾರ್ಯಕ್ರಮಗಳನ್ನ ತೆಗೆದುಕೊಳ್ಳುವವರಿಗೂ ಕೂಡ ಈ ಋಣ ಇದೆ. ಇಂತಹ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿ, ಜನರ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿ, ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಕೊಟ್ಟಂತಹ ಮುಖ್ಯಮಂತ್ರಿಯ ಮೇಲೆ ಇದನ್ನ ರಾಜೀನಾಮೆ ಕೊಡಬೇಕು ಅಂತ ಹೇಳುವಂತ ಈ ಬಿಜೆಪಿ ಅವರಿಗೆ ಯಾವುದೇ ನೈತಿಕತೆ ಇಲ್ಲ, ಈ ಕೇಸಲ್ಲಿ ಹುರುಳಿಲ್ಲ ಎನ್ನುವಂತಹ ಮಾತುಗಳನ್ನ ಹೇಳುವ ಮುಖಾಂತರ ಖಂಡಿತವಾಗಿ ಕೂಡ ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ ತಮ್ಗೆಲ್ಲರಿಗೂ ಕೂಡ ವಂದಿಸಿ, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡುವ ಪ್ರತಿಯೊಬ್ಬರು ಕೂಡ ಈ ರಾಜ್ಯದ ಜನತೆ ನಮ್ಮ ಮುಖ್ಯಮಂತ್ರಿಗಳ ಜೊತೆಗಿದ್ದಾರೆ ಅನ್ನೋದನ್ನ ತೋರಿಸ್ಕೊಡ್ತಕ್ಕಂಥ, ಅವರಿಗೆ ನೈತಿಕ ಬೆಂಬಲವನ್ನ ಕೊಡುವಂತ ಕೆಲಸ ನಾವು ಮಾಡಬೇಕಾಗಿದೆ. ಆ ನೆಲೆಯಲ್ಲಿ ನಾವು ನೀವು ಎಲ್ಲರೂ ಸೇರಿಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಧಿಕ್ಕಾರವನ್ನ ಕೂಗುವ ಮುಖಾಂತರ ಈ ಪ್ರತಿಭಟನಾ ಸಭೆಗೆ ನಾವು ಮುನ್ನಡೆಯನ್ನ ಬರೆಯುವ ಮುಖಾಂತರ ನಮ್ಮ ಪಕ್ಷಕ್ಕೆ ಜಯ ಸಿಗಲಿ. ಆ ದೇವರ ಆಶೀರ್ವಾದದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸತ್ಯಾಸತ್ಯತೆ ಹೊರಬರಲಿ ಅಂತ ನಾನು ಹೇಳಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನ ಕೊನೆಗೊಳಿಸ್ತೇನೆ. ಜೈ ಕಾಂಗ್ರೆಸ್.